ಏಕಾಏಕಿ ರಸ್ತೆ ಸ್ಫೋಟಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಭಯಭೀತರಾಗಿದ್ರು, ಅಲ್ಲಿ ಬೆಚ್ಚಿ ಬಿದ್ದಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಏಕಾಏಕಿ ಅಲ್ಲಿ ರಸ್ತೆ ಸ್ಫೋಟಗೊಂಡಿದೆ, ಸಾರ್ವಜನಿಕರು ಬೆಚ್ಚಿ ಬಿದ್ದರು. ನಿಗೂಢ ಸ್ಫೋಟದಿಂದ ಸ್ಥಳೀಯ ನಿವಾಸಿಗಳು ಕಂಗಾಲಾಗಿದ್ದಾರೆ. ಆನೇಕಲ್ ತಾಲೂಕಿನ ಚಂದಾಪುರ ಬಳಿ ಬನಹಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ನಿಗೂಢ ಸ್ಫೋಟದ ತೀವ್ರತೆಗೆ ಕಾಂಕ್ರೀಟ್ ರಸ್ತೆ ಇದೆಯಲ್ಲ, ಅದೆಲ್ಲವೂ ಕೂಡ ಪೀಸ್ ಪೀಸ್ ಆಗಿದೆ. ನೂರು ಮೀಟರ್ ದೂರಕ್ಕೆ ಕಾಂಕ್ರೀಟ್ ಮತ್ತೆ ಆ ಜಲ್ಲಿಕಲ್ಲು ಇದೆಯಲ್ಲ ಸಿಡಿದಿದೆ. ಸ್ಫೋಟದ ತೀವ್ರತೆಗೆ ಬೆಂಕಿ ಹೊತ್ತಿಕೊಂಡಿದೆ. ಸಹಜವಾಗಿ ಜನರಿಗೆ ಅಲ್ಲಿ ಆತಂಕ ಇತ್ತು. ಯಾಕೆ ಹೀಗಾಯಿತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ ಇದುವರೆಗೂ. ಇದ್ದಕ್ಕಿದ್ದ ಹಾಗೆ ಏಕಾಏಕಿ ರಸ್ತೆ ಸ್ಫೋಟಗೊಂಡಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿರುವಂಥ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ. ಆನೇಕಲ್ ತಾಲೂಕಿನ ಚಂದಾಪುರ ಬಳಿ ಬನಹಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು.
ಒಳಗಡೆ ಮನೆ ಒಳಗಡೆ ಮಲ್ಕೊಂಡಿದ್ವಿ, ಹುಷಾರಿಲ್ಲ ಅಂತ ಮಲ್ಕೊಂಡಿದ್ವಿ. ಆ ಬ್ಲಾಮ್ ಹೆಂಗೆ ಬಾಂಬ್ ಹೆಂಗೆ ಬ್ಲಾಸ್ಟ್ ಆಗುತ್ತೆ ಆ ಥರ ಆಗಿತ್ತು. ಎದ್ದ ತಕ್ಷಣ ನನ್ನ ತಲೆ ಪೈನ್ ಫುಲ್ ಬಂದ್ಬಿಟ್ಟಿದೆ. ಕಣ್ಣೆಲ್ಲ ಒಂಥರ ಮಂಚ್ ಕಾಣ್ತಾ ಹೆಂಗಿದೆ, ತಲೆ ಕಿವಿಲೆಲ್ಲ ಬೆಂಕಿ ಬಂದಂಗೆ ಐತೆ. ಇವಾಗ ಇವಾಗಲೂ ನನಗೆ ಒಂಥರ ಏನೋ ಒಂದು ನಡ್ದೈತೆ ಅಂತಿದೆ, ಕೇಳಿಸ್ತಾ ಇಲ್ಲ. ಕಣ್ಣೆಲ್ಲ ಒಂಥರ ಮಂಚಿ ಇದೆ, ತಲೆ ಎಲ್ಲ ಬ್ರೈನ್ ಎಲ್ಲ ನೋವಾಗಿದೆ. ಆ ಹೊಗೆ ಆ ಬೆಂಕಿ ನೋಡಿದ ತಕ್ಷಣ ನಮಗೆ ಶಾಕ್ ಆಯ್ತು ಸರ್. ನಿಜವಾಗ್ಲೂ ಲೈಫಲ್ಲಿ ಈ ಥರ ನಾನು ಯಾವಾಗಲೂ ನೋಡಿಲ್ಲ, ಆ ಥರ ಒಂದು ಬೆಂಕಿ ಇದೆ. ನೀವು ಎದಾನ ಶ್ರಮ ಬರ್ತಿ ಎದಾನ ಒಂದು ಹೆಲ್ಪ್ ಮಾಡಿ. ಅಕ್ಕಪಕ್ಕರ ಮಕ್ಕಳು ಓಡಾಡ್ತಾರೆ, ಯಾರ ಪಕ್ಕದಲ್ಲಿ ಕೂತ್ ನೀವು ಟಚ್ ಆದ್ರೆ ಹಂಗೆ ಬೆಂಕಿ ಪವರ್ ಟಚ್ ಆಗುತ್ತೆ ಸರ್, ಕರೆಂಟ್ ಶಾಕ್ ಹೊಡ್ದಂಗೆ ಆಗುತ್ತೆ. ಮಕ್ಳಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಏದಾನ ಒಂದು ತುಂಬ ಹತ್ರ ಇದೆ, ಹೈಟ್ ಇತ್ತು ಸರ್, ಇವಾಗ ಫುಲ್ ಕೆಳಗಡೆ ಬಂದ್ಬಿಟ್ಟಿದೆ.
ಸೊ ಕ್ಯಾಶುವಲಾಗಿ ನಾವು ಹೊರಗಡೆ ಕುತ್ಕೊಂಡಿದ್ವಿ, ನಾರ್ಮಲಾಗಿ ಮಧ್ಯಾಹ್ನ ಟೈಮು ಹಾಗೆ ಕುತ್ಕೊಂಡಿರ್ತೀವಿ. ಹೊರಗಡೆ ಕುತ್ಕೊಂಡಿದ್ವಿ. ಇವಾಗ ಅದು ವಾಟರ್ ಟ್ಯಾಂಕ್ ಒಂದು ಪಾಸ್ ಆಯ್ತು ಇಲ್ಲಿಂದ. ಇಲ್ಲಿಂದ ಹಂಗೆ ಪಾಸ್ ಆಯಿತು ಅಷ್ಟೇ. ನಾನು ಹೊರಗಡೆನೇ ನೋಡ್ತಾ ಇದ್ದೆ, ಗೇಟ್ ಒಳಗಡೆ ಇದ್ದೆ. ಅದು ಲಾರಿ ಹಿಂಗೆ ಹೋಗ್ತಿದ್ದಂಗೆ ಫುಲ್ಲು ಜೋರಾಗಿ ಬೆಂಕಿ ಎಲ್ಲ ಸ್ಟಾರ್ಟ್ ಆಯಿತು. ಇಲ್ಲಿಂದ ಅಲ್ಲಿವರೆಗೂ ಫುಲ್ಲು ಅಲ್ಲಿವರೆಗೂ ಬೆಳಕೋಗಿದೆ. ನಮ್ಮ ಗೇಟ್ ಒಳವರ್ ಒಳಗಡೆವರೆಗೂ ಫುಲ್ ಬೆಂಕಿ ಬಂತು. ಫುಲ್ ಭಯಕ್ಕೆ ಒಳಗಡೆ ಹೋದ್ವಿ. ಮತ್ತೆ ಹೊರಗಡೆ ಬಂದು ನೋಡಿದರೆ ಈ ಥರ ಎಲ್ಲ ಆಗಿತ್ತು. ಇದು ವಯರ್ ಅಂದರೆ ಒಂದು ಟೂ ತ್ರೀ ಮಂತ್ಸಿಂದನೂ ಹಿಂಗೆ ಆಗ್ತಿದೆ. ಇವಾಗ ಅಲ್ಲಿ ಕರೆಂಟ್ ಪಾಸ್ ಆಗಬೇಕಾದ್ರೆ ಗಾಡಿಯಲ್ಲಿ ಹಿಂಗೆ ಬಂದರೆ ಬ್ರೇಕ್ ಹಿಡಿದ್ರೆ ಫುಲ್ ಶಾಕ್ ಶಾಕ್ ಹೊಡೆಯುತ್ತೆ ಕೈಗೆ. ಇವಾಗ ಸಮ್ಮರ್ ಸೀಸನ್ ಬೇರೆ, ಮಕ್ಕಳೆಲ್ಲ ಮಧ್ಯಾಹ್ನ ಟೈಮ್ ಕ್ರಿಕೆಟ್ ಎಲ್ಲ ಆಡ್ತಿರ್ತಾರೆ, ಸ್ವಲ್ಪ ಕಷ್ಟ ಆಗುತ್ತೆ. ಬೇಗ ಇಮಿಡಿಯೇಟಾಗಿ ಏನಾದರೂ ಕೆಲಸ ಶುರು ಮಾಡಿಕೊಂಡು ಕ್ರಮ ತಗೊಂಡ್ರೆ ಒಳ್ಳೆಯದು.